ಸ್ನೇಹಿತರೆ, ಕೇಂದ್ರ ಸರ್ಕಾರದಿಂದ ಹೊಸ ಯೋಜನೆ ಬಂದಿರುವಂಥದ್ದು. ಈ ಹೊಸ ಯೋಜನೆಯಲ್ಲಿ ರೈತಾಪಿ ಕುಟುಂಬಗಳಿಗೆ ಪ್ರತಿ ತಿಂಗಳು 3000 ಹಣವನ್ನು ಡೈರೆಕ್ಟಾಗಿ ಅವ್ರ ಖಾತೆಗೆ ಬರುತ್ತೆ. ಈ ಒಂದು 3000 ರೂಪಾಯಿ ಪಡಿಬೇಕಂತಂದ್ರೆ ಯಾವ ರೈತರು ಇದಕ್ಕೆ ಅರ್ಹರಿರ್ತಾರೆ, ಇದಕ್ಕೆ ಎಷ್ಟು ಜಮೀನು ಇರಬೇಕು, ಎಲ್ಲನೂ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ನೋಡಿ, ಉಚಿತವಾಗಿ ಅವ್ರ ಬ್ಯಾಂಕ್ ಖಾತೆಗೆ ಡೈರೆಕ್ಟಾಗಿ 3000 ರೂಪಾಯಿ ಬರುತ್ತೆ. ಇದು ಎಷ್ಟು ವರ್ಷಕ್ಕೆ ಬರುತ್ತೆ ಅದನ್ನು ನೀವು ತಿಳ್ಕೊಳ್ಬೇಕು. ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರಾದರೂ ಹೊಸದಾಗಿ ನೋಡ್ತಾ ಇರುವಂಥವ್ರು ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಹೌದು ಸ್ನೇಹಿತರೆ, ಈ ಒಂದು ಕೇಂದ್ರ ಸರ್ಕಾರದ ಪ್ರಧಾನ ಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ ಅಂತೇಳಿ ಈ ಯೋಜನೆ ಮೂಲಕ ರೈತರು ನೋಂದಣಿ ಮಾಡಿಕೊಂಡ್ರೆ ಪ್ರತಿ ತಿಂಗಳು 3000 ಅವ್ರ ಖಾತೆಗೆ ಜಮಾ ಆಗುತ್ತೆ. ಈ 3000 ರೂಪಾಯಿ ಡೈರೆಕ್ಟಾಗಿ ಅರ್ಜಿ ಸಲ್ಲಿಸಿದರೆ ಅವ್ರ ಖಾತೆಗೆ ಬಂದುಬಿಡುತ್ತಾ? ಆಗಿಲ್ಲ. ಏನು ಮಾಡಬೇಕು? 5 ಎಕರೆಗಿಂತ ಕಡಿಮೆ ಜಮೀನು ಹೊಂದಿರುವಂಥ ಸಣ್ಣ ಮತ್ತು ಅತಿ ಸಣ್ಣ ರೈತರು ಈ ಯೋಜನೆಗೆ ಅರ್ಜಿ ಸಲ್ಲಿಸಬಹುದು. 10 ಎಕರೆ, 15 ಎಕರೆ ಮತ್ತು 5 ಎಕರೆ ಮೇಲ್ಗಡೆ 6 ಎಕರೆ ಇದ್ದರೂ ಕೂಡ ಅರ್ಜಿ ಸಲ್ಲಿಸೋದಕ್ಕೆ ಬರೋದಿಲ್ಲ. 5 ಎಕರೆಗಿಂತ ಕಡಿಮೆ ಜಮೀನು ಹೊಂದಿರುವಂಥ ರೈತರು ಈ ಯೋಜನೆಗೆ ನೋಂದಣಿ ಮಾಡಿಕೊಳ್ಳಬಹುದು. ಇದಕ್ಕೆ ಏಜ್ ಲಿಮಿಟ್ ಇದೆಯಾ ಅಂತ ನೋಡೋದಾದರೆ ಹೌದು, ಅದು ಏಜ್ ಲಿಮಿಟ್ ಇದೆ. ಇಲ್ಲಿ 18 ವರ್ಷ ಮೇಲ್ಪಟ್ಟಂಥವರು ಮತ್ತು 40 ವರ್ಷ ವಯಸ್ಸಿನವರು ಅರ್ಜಿನ ಸಲ್ಲಿಸಬಹುದು. ಇದು ಉಚಿತವಾಗಿ ಸಿಗುವಂಥ ಯೋಜನೆ ಅಲ್ಲ. ಅಂದರೆ ಡೈರೆಕ್ಟಾಗಿ ನಾವು ನೋಂದಣಿ ಮಾಡಿಕೊಂಡ ನಂತರ ಇದು ಅಮೌಂಟ್ ಬರುತ್ತಾ ಅಂದರೆ ಇಲ್ಲ. ಇದು ನೀವು 18 ವರ್ಷದಿಂದ 40 ವರ್ಷದ ವಯಸ್ಸಿನ ಒಳಗೆ ಇರುವಂಥ ರೈತರು ಅರ್ಜಿ ಸಲ್ಲಿಸಬೇಕಾಗತ್ತೆ. ಅರ್ಜಿ ಸಲ್ಲಿಸಿದ ನಂತರ ನಿಮಗೆ 60 ವರ್ಷ ಆದಮೇಲೆ, ನಿಮಗೆ 60 ವರ್ಷ ದಾಟಿದ ಮೇಲೆ ನಿಮ್ಮ ಖಾತೆಗೆ ಡೈರೆಕ್ಟಾಗಿ 3000 ಹಣವನ್ನು ವರ್ಗಾವಣೆ ನಿಮ್ಮ ಖಾತೆಗೆ ಆಗುತ್ತೆ. ಆದರೆ ಇದು ಹಣವನ್ನು ಏನಾದರೂ ನಾವು ಪೇ ಮಾಡಬೇಕಾ ಅಂತಂದರೆ ಸತ್ಯವಾಗ್ಲೂ ಹಣವನ್ನು ರೈತರು ಕೂಡ ಪೇ ಮಾಡಬೇಕು. ಎಷ್ಟು ಮಾಡಬೇಕಂತಂದ್ರೆ ಇದು 35 ರೂಪಾಯಿಯಿಂದ ಶುರುವಾಗುವಂಥದ್ದು.
35 ವರ್ಷದಿಂದ ಶುರುವಾಗುವಂಥದ್ದು ಮತ್ತು 35 ವರ್ಷ ಮೇಲ್ಪಟ್ಟು 35 ಮತ್ತು 40ರ ನಡುವಿರುವಂಥ ಒಂದು ಫಲಾನುಭವಿಗಳು, ರೈತ ಫಲಾನುಭವಿಗಳು ಎಷ್ಟು ಹಣವನ್ನು ಕಟ್ಟಬೇಕಂತಂದರೆ 200 ರೂಪಾಯಿಯನ್ನು ಪ್ರತಿ ತಿಂಗಳು ಕಟ್ಟಬೇಕು. 18 ವರ್ಷ ಮೇಲ್ಪಟ್ಟಂಥವರು ಪ್ರತಿ ತಿಂಗಳು 35 ರೂಪಾಯಿಯನ್ನು ಪೇ ಮಾಡ್ಕೊತ ಹೋಗಬೇಕಾಗುತ್ತೆ. ಇದು ಹೋಗಿ ನಾವು ಎಲ್ಲಿ ಕಟ್ಟಬೇಕು ಅಂತ ಅನ್ನೋದಾದರೆ, ನೀವು ಎಲ್ಲಿ ಹೋಗಬೇಕಾಗಿಲ್ಲ, ನಿಮ್ಮ ಖಾತೆಯಲ್ಲಿ ಹಣವನ್ನು ಇಟ್ಟರೆ ನಿಮ್ಮ ಡೈರೆಕ್ಟಾಗಿ ನಿಮ್ಮ ಬ್ಯಾಂಕ್ ಖಾತೆಯಲ್ಲಿಂದ ಅಮೌಂಟನ್ನು ಅದು ಕಟ್ಟಾಗ್ತಾ ಹೋಗುತ್ತೆ ಪ್ರತಿ ತಿಂಗಳು. ಇದು ನೀವು 60 ವರ್ಷದವರೆಗೆ ನೀವು ಹಣವನ್ನು ಕಟ್ತಾ ಹೋಗಬೇಕು. ಅದು ತದನಂತರ 60 ವರ್ಷ ದಾಟಿದ ನಂತರ ಇದು ಬಹುಶಃ 40 ವರ್ಷ ತನಕ, ಅಂದರೆ ನಿಮಗೆ 18ರಿಂದ 40 ವರ್ಷ ಕಟ್ಟಬೇಕಾಗುತ್ತೆ. 40 ವರ್ಷದವರೆಗೆ, 60 ವರ್ಷ ಆದಮೇಲೆ ನಿಮಗೆ ಪ್ರತಿ ತಿಂಗಳು 3000 ರೂಪಾಯಿ ಬರುತ್ತೆ. ಈ ಯೋಜನೆ ಪ್ರಧಾನ ಮಂತ್ರಿ ಕಿಸಾನ್ ಮಾನ್ ಧನ್ ಯೋಜನೆ ಅಂತೇಳಿ ಇದು ಕೇಂದ್ರ ಸರ್ಕಾರದ ಯೋಜನೆ. ಹೀಗಾಗಿ ರೈತರಿಗೆ ಈ ಒಂದು ಯೋಜನೆ ಕೂಡ ಅನುಕೂಲ ಆಗುತ್ತೆ. ರೈತರಿಗೆ ಕೆಲವೊಬ್ಬರಿಗೆ ಗೊತ್ತಿರುತ್ತೆ, ಕೆಲವೊಬ್ಬರಿಗೆ ಗೊತ್ತಿರೋದಿಲ್ಲ. ಆ ಕಾರಣದಿಂದ ಈ ಒಂದು ಇನ್ಫಾರ್ಮೇಷನ್ ಕೂಡ ರೈತಾಪಿ ಕುಟುಂಬಗಳು ತಿಳ್ಕೊಳ್ಳಿ, ಇದರೊಂದು ಉಪಯೋಗ ಪಡೆದುಕೊಳ್ಳಿ ಅನ್ನೋ ಉದ್ದೇಶದಿಂದ ವಿಡಿಯೋನ ಮಾಡಿದ್ದೀನಿ. ಮಾಹಿತಿ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇತರರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ ಅಂತ ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ವಿಡಿಯೋನ ಕೊನೆಯವರೆಗೂ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thank you.